Hello friends, welcome back to my YouTube channel. Karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಮತ್ತೆ ಡೋರ್ ಓಪನ್ ಮಾಡ್ತಾರೆ. ಅದೇ ಟೈಮ್ಗೆ ಶಾಂತಿ ಅವ್ರು ಬಂದ್ಬಿಟ್ಟು ಏನೇ ಮಾಡ್ತಿದ್ದೀರಾ ಇಲ್ಲಿ ಇಬ್ಬರು ಅಂತ ಕೇಳಿದಾಗ, ಆಗ ತೇಜಸ್ ಅಪ್ಪ ಅಮ್ಮ ಬಾಗ್ಲಲ್ಲಿ ಬಾಗ್ಲಲ್ಲಿ ನಿಂತ್ಕೊಂಡಿದ್ದಾಗ ತೇಜಸ್ ಅವರು, ಅಜ್ಜಿ ಇವಾಗಲಾದರೂ ಒಳಗಡೆ ಬರ್ಬೋದಾ ಅಂತ ಕೇಳಿದಾಗ ತೇಜಸ್ ಅವರು, ತ ಇವರು ನನ್ನ ತಂದೆ ಗಿರಿರಾಜ್, ನನ್ನ ತಾಯಿ ಮೇನಕಾ ಅವರು, ನಾವು ನಿಮಗೆ ತುಂಬ ತೊಂದರೆ ಕೊಟ್ಬಿಟ್ವಿ, ಈ ವಯಸ್ಸಲ್ಲಿ ನಿಮಗೆ ತುಂಬ ಬೇಜಾರು ಮಾಡಿಬಿಟ್ವಿ ಅನಿಸುತ್ತೆ, ಬರದೆ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ವಿ, nithya ನೀನು ಕ್ಷಮಿಸಮ್ಮ ಅಂತ ಕೇಳ್ತಾರೆ. ಮನ್ಸು ಬದಲಾಯಿಸಿ ಬಂದ್ರಲ್ಲ ನಂಗಷ್ಟೇ ಸಾಕು ಅಂತ ಹೇಳಿದಾಗ ಆಗ ಅವರಪ್ಪ ನಮ್ಮ ಮನಸ್ಸನ್ನು ಬದಲಾಯಿಸೋದಕ್ಕೆ ಸಹಾಯ ಮಾಡಿದೆ karna, thanks Karna ಅಂತ ಹೇಳ್ತಾರೆ. ಅವರು, karna ನೀನು ಮಾಡಿರೋ ಉಪಕಾರಕ್ಕೆ ನಾನು ಎಷ್ಟು thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಪ್ಪ, ಜೀವ ಮತ್ತೆ ಬಂದಂಗಾಯ್ತು ಕಣಪ್ಪ. karna ಅವರು ಅಜ್ಜಿ ಅಂತಾರೆ. ಆಗ ತೇಜಸ್ ಅವರು, ನಿಜ karna ಸರ್, ನಾಲ್ಕು ಗೋಡೆ ಮಧ್ಯೆ ನಮಗಿರೋ ಪ್ರಾಬ್ಲಮ್ ಎಲ್ಲ ನೀವೇ ಸರಿ ಮಾಡಿದ್ರಿ ಸರ್, ನಮಗೆಲ್ಲ ತುಂಬ ಖುಷಿ ಆಗ್ತಿದೆ ಸರ್, ನಿಮ್ಮದು ದೊಡ್ಡ ಮನಸ್ಸು ಸರ್, thank you sir ಅಂತ nidhi ಅವರು ಮನಸ್ಸಿನಲ್ಲೇ ಅನ್ಕೊತಾ ಇರ್ತಾರೆ, ಖುಷಿ ಪಡ್ತಿರ್ತಾರೆ. ಅವರು ಸಾರಿ karna, ನಿಮಗೆ ಸಾರಿ ಕೂಡ, thank you ಕೂಡ, ಹಾಗೆ ಸಾರಿ ಅಂತೂ ನೀವು ಮರೆತರು ಒಂದು ಸ್ವಲ್ಪ ವಿಷಯದಲ್ಲಿ ನಾನು ಮರೆಯೋದಕ್ಕಾಗೋದಿಲ್ಲ. ಅವರು ಸಾರಿ ಕೇಳೋದಾದ್ರೆ ಒಟ್ಟಿಗೆ ಕೇಳ್ಬಿಡಿ, ಬೈಯೋದೇನಾದ್ರು ಇದ್ದರೆ ಬೈದ್ಬಿಡಿ ಒಟ್ಟಿಗೆನೆ. ಅವರು ಸ್ಮೈಲ್ ಮಾಡ್ತಾರೆ karna ಅವರು. ಅವರು ಫೋನ್ ನೋಡ್ಕೊಂಡು ನಿಂತಿರ್ತಾರೆ ಗಾರ್ಡನಲ್ಲಿ. ಆಗ ಮಹಾಲಕ್ಷ್ಮಿ ಅವರು karna ಅವ್ರ ಅಜ್ಜಿ ಬಂದ್ಬಿಟ್ಟು ಏನಜ್ಜಿ, ಆಗ ರಮೇಶ್ ಅವ್ರು ಕೇಳ್ತಾರೆ, ಅಮ್ಮ ಏನಾದರೂ ಆಗ್ಬೇಕಿತ್ತ ಅಮ್ಮ ಅಂತ. ಹೌದು, ನಿನ್ನಿಂದ ನಂಗೆ ಕ್ಷಮೆ ಬೇಕಿತ್ತು ಅಂತ ಕೇಳಿದಾಗ ಆಗ ರಮೇಶ್ ಅವರು, ಮಗನ ಹತ್ರ ಯಾವತ್ತೂ ಕ್ಷಮೆ ಕೇಳಬಾರ್ದಮ್ಮ, ನಾನು ನಿನ್ನ ಮನೆಯಿಂದ ಆಚೆ ಹಾಕಿ ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣೋ. ಅವರು ನನ್ನ ತಪ್ಪನ್ನ ನನಗೆ ಅರಿವು ಮಾಡ್ಕೊಳ್ಳೋದಕ್ಕೆ ನೀವು ನನಗೆ ದಾರಿ ತೋರಿಸಿದ್ರೆ ಅಷ್ಟೇ. ಅಜ್ಜಿ, ನೀನು ಮೂವತ್ತು ವರ್ಷದಿಂದ ಯಾಕೆ ಹಂಗೆ ಚೇಂಜ್ ಆದೆ, ಬದಲಾದೆ ಅಂತ ಇವಾಗಲೂ ನನಗೆ ನೆನ್ಸ್ಕೊಳ್ಳೋಕ್ಕಾಗಲ್ಲ ಕಣೋ. ರಮೇಶನ್ನ ಕರ್ಕೊಬಂದಿದ್ಯಾ, ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಂತ ನನಗೆ ಅರ್ಥ ಆಯಿತು ಕಣೋ ಅಂತ karna ಅವ್ರ ಅಜ್ಜಿ ಹೇಳ್ತಾರೆ. ಕರ್ಣನ ನಾನು ಇಷ್ಟಪಡೋದಕ್ಕೆ ಸಾವಿರ ಕಾರಣಗಳಿದೆ, ಅದರಲ್ಲಿ ನೀನು ಕೂಡ ಒಂದು. ನನ್ನ ಮೊಗ ನನ್ನ ಮೊಮ್ಮಗನಲ್ಲಿದ್ದ ಅವನ ಗುಣ, ಅವ್ನು ಸಹಾಯ ಮಾಡೋ ಬುದ್ಧಿ, ಅವನೆಲ್ಲ ಬುದ್ಧಿನೂ ನಾನು ನಿನ್ನಲ್ಲೇ ಕಾಣ್ತಿದ್ದೆ ಕಣೋ. ಅವರು, ಅಮ್ಮ ನಾನೀಗ ಬದಲಾಗಿದ್ದೀನಿ ಅಂತ ಹೇಳಿದ್ರು ಯಾರು ನಂಬೋದಿಲ್ಲ ಅಮ್ಮ, ಅಷ್ಟು ತಪ್ಪಾಗಿದೆ ನನ್ನಿಂದ ಅಮ್ಮ. ಅಜ್ಜಿ ಮಹಾಲಕ್ಷ್ಮಿ ಅವರು, ಆದರೆ ನಾನು ನಿನ್ನ ನಂಬುತ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು karna ಅವ್ರ ಅಜ್ಜಿನ ಅದೇ ಅವ್ರ ಅಮ್ಮನ್ನ ತಪ್ಕೊತಾರೆ ರಮೇಶ್ ಅವರು. ಅವರು, ಸರ್ ನಮ್ಮ ಅಕ್ಕನ ಮದುವೆ ಹೇಗಾಗುತ್ತೋ ಅಂತ ನಾವು ಯೋಚನೆ ಮಾಡ್ಕೊಂಡಿದ್ವಿ ಸರ್, ಈ ಮನೆ ನೆಮ್ಮದಿನ ಉಳಿಸಿದ್ರಿ ಸರ್, thank you sir. ನಾನು ನಿಮ್ಮ ಅಜ್ಜಿಗೆ ಮಾತು ಕೊಟ್ಟಿದ್ದೆ, ಅದನ್ನು ನಾನು ಉಳಿಸ್ಕೊಂಡೆ ಅಷ್ಟೇ. ನಿಮ್ಮ ಕಷ್ಟನ ಪಕ್ಕಕ್ಕಿಟ್ಟು ನೀವು ಮಾತು ಕೊಟ್ಟಿರೋದನ್ನು ಉಳಿಸ್ಕೋಬೇಕು ಅಂತ ಇದೆಯಲ್ಲ ಸರ್, ಅದು ನಿಮ್ಮ ಒಳ್ಳೆತನ ಸರ್. ಮಾತು ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ಲ, ಅದು ನಮ್ಮ ಕ ಒಳ್ಳೆತನ ಅಲ್ಲ, ಅದು ನಮ್ಮ ಕರ್ತವ್ಯನೇ ಆಗಿರುತ್ತೆ. ನಿಮ್ಮಪ್ಪ ಇವಾಗ ನಿಮ್ಮ ಮನೇಲಿ ಓಕೆನಾ ಅಂತ ಕೇಳಿದಾಗ ಅದೇ ಟೈಮ್ಗೆ nithya ಅವ್ರು ಬರ್ತಾರೆ. karna ಅವರೇ, ನಾನು ನನಗೆ ನಿಮ್ಮಿಂದ ದೊಡ್ಡ ಹೆಲ್ಪ್ ಆಗಬೇಕಾಗಿತ್ತು, ಆಗುತ್ತಾ ಅಂತ ಕೇಳಿದಾಗ ಇವಳು ಹೇಳಿ ಅಂತ ಕೇಳಿದಾಗ ಆಗ ಇವಳು ಹುಡುಗ ಯಾರು ಅಂತ ಹೇಳ್ತೀರಾ ಅಂತ ಕೇಳಿದಾಗ ಹೌದು, ಇವ್ರ ಹುಡುಗನೇ, ನನ್ನ ಹುಡುಗ ಹಂಗೆ ಹಿಂಗೆ ಅಂತ ದೊಡ್ಡದಾಗಿ ಯಾವಾಗಲೂ ಕೊಚ್ಕೊತಾ ಇರ್ತಾರೆ. ಕೇಳಿದ್ರೆ ಮಾತ್ರ ನನ್ನ ಬಾಯೇ ಬಿಡೋದಿಲ್ಲ. ನಿಮ್ಮ ಹಾಸ್ಪಿಟಲ್ ಅಥವಾ ಕಾಲೇಜಲ್ಲೇ ಯಾರೋ ಇರೋದು ಅಂತ ತೋರಿಸ್ತೀರಾ ಅಂತ ಕೇಳಿದಾಗ ಆಗ karna ಅವರು, nidhi ಅವ್ರೇನಾದರೂ ನನ್ನ ತೋರಿಸ್ಬಿಟ್ರೆ ನಾನೇನು ಮಾಡಲಿ ಅಂತ karna ಅವ್ರು ಅನ್ಕೊತಾರೆ. ಅಕ್ಕ, ಈ ವಿಷಯನ ಇವತ್ತು ಮಾತಾಡೋದು ಬೇಡ, ಇನ್ನೊಂದು ದಿನ ಮಾತಾಡೋಣ ಪ್ಲೀಸ್. nithya ಅವರು, ನಾಳೆ ಆಗೋದು ಇವತ್ತೇ ಆಗಬೇಕು, ಇವಾಗಲೇ ಆಗೋದು ಇವಾಗ ಈ ಕ್ಷಣಕ್ಕೆ ಆಗಬೇಕು, ಈಗ ಯಾರು ಅಂತ ನನಗೆ ಗೊತ್ತಾಗಲೇಬೇಕು, ಪ್ಲೀಸ್ ಹೇಳಿ ಅಂತ ಕೇಳ್ತಾರೆ. ಹೇಳೋಕ್ಕಾಗಿಲ್ಲ ಅಂದರೆ ಬೇಡ, ನಾನು ನಿಮ್ಗೆ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ನಿಮ್ಮ ಜೊತೆನೇ ಬರ್ತೀನಿ, ಆಗಲೇ ಅಲ್ಲೇ ತೋರಿಸಿ. ಅವರು ಹಾಲ್ಕೋವಾ ಅಂದರೆ karna ಅವ್ರ ಅಜ್ಜಿಗೆ ಕಾಲ್ ಮಾಡಿಬಿಟ್ಟು, ಲೇ ನೀನು karna ಅಂತೂ ದೇವರೇ ಕಳಿಸಿರೋ ವರಪುತ್ರ ನಮಗೆ, ಅವ್ರ ಎತ್ತ ಮಗ ತೇಜಸ್ವಿ ಅವ್ರ ಅಪ್ಪ ಅಮ್ಮನ ಮಾತು ಕೇಳದೆ ಇರೋರು karna ಅವ್ರ ಅಪ್ಪ ಅಮ್ಮನ ಒಪ್ಪಿಸ್ಕೊಂಡು ನಮ್ಮನೆ ಕರ್ಕೊಬಂದಿದ್ದಾನೆ ಕಣೆ ಅಜ್ಜಿ, ಅವನೇನೇ ಆದರೂ ನನ್ನ ಡಾರ್ಲಿಂಗು, ನನ್ನ ಮೊಮ್ಮಗ ಅವನು, ನಂಗೆ ಅವನು ಒಂದು ಮಾತು ಹೇಳಿಲ್ಲ ನೋಡಿ ಅವನು ಅಂತ ಕೇಳ್ತಾರೆ. ಈ ಮದುವೆ ಏನು ಅಡೆತಡೆ ಇಲ್ದಿರ ಎಲ್ಲ ಅವನೇ ನೋಡ್ಕೊತಿದ್ದಾನೆ ಅಜ್ಜಿ. ಅಂದರೆ ಈಗ ನಿನ್ನ ಧ್ವನಿನಲ್ಲಿ ನಂಗೊಂದು ಸ್ವಲ್ಪ ಧೈರ್ಯ ಬಂತು. ಅವರು ಇವಳಿಗೆ ಇವಳ ಪ್ರೀತಿನ ವಿಷಯನ ನನ್ನ ಹತ್ರ ಹೇಳಿದ್ರೆ ಏನಾದ್ರು ಅನ್ಕೋತೀನಿ ಅಂತ ನೀವು ತಲೆ ಕೆಡ್ಸ್ಕೊಬೇಡಿ, ನನಗೂ ಇವಳು ಪ್ರೀತಿ ಗೆಲ್ಲೋದು ನನಗೂ ತುಂಬ ಇಷ್ಟನೇ. ಓಕೆ, ಸರಿನಾ ತಪ್ಪಿದ್ಯಾ ಅಂತ ನಾನು ತಿಳ್ಕೋಬೇಕು ಅಷ್ಟೇ. ಕಾಲ್ ಬರುತ್ತೆ ಅಂತ ಓಕೆ ಫೋನ್ ನೋಡೋಕ್ಕೆ ಕೆಳಗಡೆ ಹೋಗ್ತಾರೆ. ಆಗ ಹಬ್ಬ nidhi ಅವರು, ಸರ್ ನೀವೇ ನನ್ನ ಹುಡುಗ ಅಂತ ಹೇಳ್ಬಿಡಿ, ನೀವು ಹಂಗೆ ಹೇಳ್ಬಿಟ್ರೆ ನನ್ನ ಕತೆ ಏನು ಅಂತ ಕೇಳಿದಾಗ ಪ್ರೇಮ ಕತೆ ಆಗುತ್ತೆ ಬಿಡಿ ಸರ್ ಅಂತ nidhi ಅವರು ಹೇಳ್ತಾರೆ. ನೀವು ದಯವಿಟ್ಟು ಸುಮ್ಮನೆ ಇದ್ಬಿಡಿ ಅಂತ ಹೇಳಿದಾಗ ಆಗ nidhi ಅವರು, ಸರ್ ಮನ್ಸಲ್ಲಿ ಪ್ರೀತಿ ಇಟ್ಕೊಂಡು ಅಂತ ಹೇಳೋದಕ್ಕೆ ನನಗೆ ಆಗ್ತಿಲ್ಲ ಸರ್, ನೀವು ನನ್ನ ಮನ್ಸಲ್ಲಿ ಇದ್ದೀರಾ ಅಂತ ಹೇಳ್ಕೊಂಡ್ರೆ ಏನಾಗುತ್ತೆ ಸರ್ ಅಂತ ಆಗಿದಾಗ್ಲಿ ಹೋಗಿದ್ದೋಗ್ಲಿ ಹೇಳ್ಬಿಡ್ತೀನಿ ಅಕ್ಕನ ಹತ್ರ ಅಂತ ಅಕ್ಕ ಅಕ್ಕ ಅಂತ nidhi ಅವ್ರು ಕರಿತಾ ಇರ್ತಾರೆ. nidhi ಅವ್ರ ಬಾಯಿನ ಮುಚ್ಬಿಟ್ಟು, ರೀ ನಿಮ್ಮ ಬಾಯಿ ಬೊಂಬಾಯ ಬಾಯ ಬೊಂಬಾಯ ಅಂತ ಕೇಳಿದಾಗ, ನೀವು ಮೆಡಿಕಲ್ ಸ್ಟೂಡೆಂಟ್, ನೀವು ಒಂಚೂರು ಸೀರಿಯಸ್ನೆಸ್ ಬೇಡವಾ ಅಂತ ಕೇಳಿದಾಗ, ನಾನು ಸೀರಿಯಸ್ ಆಗಿ ಹೇಳ್ತಿರೋದು ಅಲ್ಲ, ನಾನು ಸೀರಿಯಸ್ ಆಗಿ ಹೇಳ್ತಿರೋದು, ಡಾಕ್ಟ್ರಿಗೇನು ಲವ್ ಆಗಬಾರ್ದು ಅಂತ ಇದೆಯಾ? ನಾನು ನಿಮಗೆ ಒಂದು ವಿಚಾರನ ಕ್ಲಿಯರ್ ಮಾಡಿ, ನನಗೆ ನಾನು ನಿನ್ನ ಲವ್ ಮಾಡ್ತಿರೋ ವಿಷಯನ ವಿಚಾರನ ಅಕ್ಕಂಗೆ ಹೇಳೋ ಬೇಡವೋ ಅಂತ ಕೇಳಿದಾಗ, ನಿಮ್ಮ ದಮ್ಮಯ್ಯ ಅಂತೀನಿ, ಈ ಬೇಡ ಕಣ್ರಿ, ಹೇಳ್ಬೇಡ್ರಿ ಕಣ್ರಿ, ಬಟ್ ಒಂದು ಕಂಡೀಷನ್, ನಾನು ಹೇಳಿದ ಕೆಲಸನ ಮಾಡೋಕ್ಕಾಗತ್ತಾ ಸರ್? ನನ್ನ ಆಸೆ ತುಂಬ ಸಿಂಪಲು ಸರ್, ಹೂ ಮುಡಿಸಿ ಬಳೆ ತೊಡಿಸಿ ಸರ್, ಇದೆಲ್ಲ ನಾನು ಮಾಡಬೇಕಾ ಅಂತ ಕೇಳಿದಾಗ, ಹೌದು ಸರ್, ನನ್ನ ಕೈ ಖಾಲಿ ಇದೆ, ಜಡೆ ಹೂ ಮುಡ್ಕೊಳ್ಳೋದಕ್ಕೆ ಕಾಯ್ತಿದೆ ಸರ್, ಖಾಲಿ ಹಾರ್ಟಿರೋದು ಮನ್ಸಿಗೆ, ಮನ್ಸಲ್ಲಿ ಯಾರಿಲ್ಲ, ಬನ್ನಿ ಅಂದರೆ ಅದಂತೂ ನೀವು ಕೇಳೋದಿಲ್ಲ, ಇದೆಲ್ಲ ಆಗಲ್ಲ ನನ್ನ ಕೈಲಿ ಬಿಡಿರಿ ಅಂತ ಹೇಳಿದಾಗ, ನೀವೇ ಹೋಗಿ ಅಂತ ಹೇಳಿದ್ರಲ್ಲ ಅದಕ್ಕೆ ಹೋಗ್ತಿದ್ದೀನಿ, ನೀವು ಇಷ್ಟಪಡ್ತಿರೋ ಹುಡುಗ ನೀವೇ ಅಂತ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ ಆಗ karna ಅವರು ಬನ್ನಿ ಕುತ್ಕೊಳ್ಳಿ, ಕೈಗೆ ಬಳೆನ ತೊಡಸ್ತಾರೆ, ಹೂವನ್ನು ಕೂಡ ಮುಡಿಸ್ತಾರೆ. ಸರ್ ನೀವ್ಯಾಕೆ ನಾಚ್ಕೋತಿದ್ದೀರಾ ಸರ್ ಅಂತ ಕೇಳಿದಾಗ, ನಾನ್ಯಾಕೆ ನಾಚ್ಕೊಳ್ಳಿ ಅಂತ karna ಅವ್ರು ಹೇಳ್ತಾರೆ. ಅವ್ರಿಗೆ ಒಂದು ಪಾರ್ಸೆಲ್ ಬಂದಿರುತ್ತೆ. ಆಗ ಅವ್ರು ಅದನ್ನು ಓಪನ್ ಮಾಡಿ, ನಾನೇನು ಪಾರ್ಸೆಲ್ ಆರ್ಡರ್ ಮಾಡಿಲ್ವಲ್ಲ, ಇದು ಹೆಂಗೆ ಬಂತು ಅಂತ ಓಪನ್ ಮಾಡಿ ನೋಡಿದಾಗ ಅಲ್ಲೊಂದು ಲೆಟರ್ ಇರುತ್ತೆ, ನನ್ನ ಪ್ರೀತಿಯ ಹುಡುಗಿಗೆ ನನ್ನ ಪ್ರೀತಿಯಿಂದ ಒಂದು ಉಡುಗೊರೆ ಅಂತ. ಗರಿ ಇರುತ್ತೆ. ಅಲ್ಲಿ ಆಗ ಕೃಷ್ಣದ್ದು ಒಂದು ಬೊಂಬೆ ಇರುತ್ತೆ. ಕೃಷ್ಣ ಕೃಷ್ಣ ಅಂತ ಯಾರಿದು ಅಂತ ಅವರು ಕಳ್ಳ ಕಳ್ಳ karna ಸರ್ ನಿಮಗೆ ಇದ್ರೂ ನೀವು ಹೇಳ್ಕೊಳ್ಳೋದಿಲ್ಲ Karna sir thank you sir ಕೇಳಿದಾಗ ಇದೇನು ರೀ ಚಿಕ್ಕ ಮಕ್ಕಳು ಕಳ್ಸಿದಾರ ಕಳ್ಸಿದ್ದೀರಲ್ಲ ಗಿಫ್ಟ್ನ ಅಂತ ಕೇಳ್ತಾರೆ. ಬಿಡಿ ಅಂತ karna ಅವರು ಆ ಕಡೆಯಿಂದ ಹೋಗ್ತಾರೆ. ಇನ್ಯಾರು ಅಂತ nidhi ಅವರು ಯೋಚನೆ ಮಾಡ್ತಿರ್ತಾರೆ. ಕಾರ್ತಿಕ್ ಅಂತ ಅದೇ ಅಲ್ಲಿ ಅವರು ಡಾಕ್ಟರ್ ಆಗಿರ್ತಾರೆ. ಅವ್ರು ಬಂದು ಡೆಲಿವರಿ ಬಾಯ್ಗೆ ಕಾಲ್ ಮಾಡಿ ರೀಚ್ ಆಯಿತಾ nidhi ಅವ್ರಿಗೆ ಪಾರ್ಸಲ್ ಅಂತ ಕೇಳಿದಾಗ ಅವರು ಸೇಫಾಗಿ ರೀಚ್ ಆಗಿದೆ ಅಂತ ಕೇಳಿಕೊಂಡು ತುಂಬ ಇಂಪ್ರೆಸ್ ಆಗಿರುತ್ತೆ ನಾನು ಕೊಟ್ಟಿರೋ ಗಿಫ್ಟು. ಆ ಗಿಫ್ಟ್ ಮೇಲೆ ಇಂಪ್ರೆಸ್ ಆದಮೇಲೆ ನನ್ನ ಮೇಲೆ ಕೂಡ ಇಂಪ್ರೆಸ್ ಆಗುತ್ತೆ. ಕೂಡ ಡೆಲಿವರಿ ಆಯಿತಾ ಅಂತ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅದು ನಾನು nidhi ಅವ್ರು ನೋಡ್ಬಿಟ್ಟು ಕಳ್ಳ ನಾನು ಪಾರ್ಸೆಲ್ ಕಳಿಸೇ ಇಲ್ಲ ಅಂತ ಹೇಳಿದರು, ನಾನು ಕೊಟ್ಟೇ ಇಲ್ಲ ಅಂತ ಹೇಳಿದರು karna ಸರ್. ಆದರೆ ಇವಾಗ ಬೇರೆ ಕೇಳ್ತಿದ್ದಾರೆ. karna ಅವರು ಫೋನಲ್ಲಿ ತಾಯಿ ಮಗು ಇಬ್ಬರು ಆರಾಮಾಗಿದ್ದಾರೆ ಅಲ್ವಾ, ಸರಿ ಓಕೆ ಫೈನ್ ಅಂತ ಫೋನ್ ಇಡ್ತಾರೆ. ಏನೇ ಇದು ಅಂತ ಗಣೇಶ ಹಬ್ಬಕ್ಕೆ ಕೃಷ್ಣನ್ ಗಿಫ್ಟಾ ಅಂತ ಕೇಳಿದಾಗ ನನ್ನ ಹುಡುಗಂಗೆ ನಂಗೆ ಏನು ಇಷ್ಟ ಅಂತ ಅವನಿಗೆ ಗೊತ್ತಿದೆ. ಅವರು ಕಾಲ್ ಮಾಡಿ ಕೇಳಿದ್ನಾ ಏನು ಕಳಿಸಿದ್ದೀನಿ ಗಿಫ್ಟ್ ಹೇಗಿದೆ ಅಂತ ಕೇಳಿದ್ನಾ, ನನ್ನ ಗಿಫ್ಟು ನೀವು ಕಳಿಸಿದ್ದೀರಾ ಅಂತ ಕೇಳಿದರೆ ನನ್ನ ನಾನು ಕಳಿಸಿಲ್ಲ ಅಂತಲೇ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ nidhi ಅವರು. ಈ ಹುಡುಗರೆಲ್ಲ ಹೀಗೇನೆ ಕ್ಯೂಟ್ ಕ್ಯೂಟಾಗಿ ಆಡೋ ಬದಲು ಪೆದ್ ಪೆದ್ದಿನ ಥರ ಆಡ್ತಾರೆ. ಈ ತೇಜಸ್ ಕೂಡ ಹಾಗೇನೆ ಕ್ಯೂಟ್ ಕ್ಯೂಟ್ ಓಕೆ, ಪೆದ್ದು ಯಾಕೆ, ನನ್ನ ಹುಡುಗ ತುಂಬ ಬ್ರಿಲಿಯಂಟ್. nithya ಅವರು ನಿಮ್ಮ ಹುಡುಗ ಎಷ್ಟು ಬ್ರಿಲಿಯಂಟ್ ಅಂತ ನಾನು ನೋಡ್ತೀನಿ, ಎಷ್ಟು ಗಂಟೆಗೆ ಬರ್ತಾರೆ ಅಂತ ಕೇಳಿದಾಗ ಯಾಕೋ ನನ್ನ ಬಿಡಲ್ಲ ಅಂತ ಕಾಣಿಸ್ತಿದ್ಯಲ್ಲ karna ಸರಿ ನನ್ನ ಹುಡುಗ ಅಂತ ಹೇಳ್ಬಿಡ್ಲಾ ಅಂತ ಕ nidhi ಅವರು ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ.
ಅವರು nidhi ಅವರು ರೂಮಲ್ಲಿ ಕೂತಿರ್ತಾರೆ. ಆಗ nithya ಅವರು ಮುದ್ದು ತಮ್ಮನ ತಾವು ತುಂಬ ಬುದ್ಧಿವಂತರು ಅನ್ಕೊಂಡ್ಬಿಟ್ಟಿರ್ತಾರೆ ಕೆಲವರು. ದೊಡ್ಡವಳಾದ್ರೂ ಅಕ್ಕಂಗೆ ಯಾಮರ್ಸಕ್ಕಾಗುತ್ತಾ ಮುದ್ದು ಅಂತ ಗೊಂಬೆನ ಇಟ್ಕೊಂಡು nithya ಅವರು ಆ ಥರ ಹೇಳ್ತಿರ್ತಾರೆ. ನನಗೆ ಸೀದಾ ಹೊಡೆಯೋ ಬದಲು ಮುದ್ದು ಮುನ್ ಮುದ್ದು ಅಂತ ಹೇಳಿ ಥರ ಇದೆ, ಹುಡುಗ ಯಾರು ಅಂತ ಗೊತ್ತಾಗಿದೆ ಅಂತ ಹೇಳು ಮುದ್ದು ಅಂತ ಗೊಂಬೆನ ಇಟ್ಕೊಂಡು nithya ಅವ್ರು ಹೇಳ್ತಾರೆ. ಆಗ nidhi ಅವರು ಗೊತ್ತು ಅಂತ ಬೋಡೆ ಬಿಡೋದಲ್ಲ, ಯಾರಂತ ಹೇಳು, ಅದಕ್ಕೆ ನಾನು ಪ್ರೂಫ್ ಇಟ್ಕೊಂಡೇ ಬಂದಿದ್ದೀನಿ. ಅವರು ಏನು ಪ್ರೂಫು? ನಿನ್ನ ಹುಡುಗನ ಹೆಸರು ಕೆ ಇಂದ ಸ್ಟಾರ್ಟ್ ಆಗುತ್ತಾನೆ, ಎರಡನೇ ಲೆಟರ್ ಎ ತಾನೆ, ಮೂರನೇ ಲೆಟರ್ ಆರ್ ತಾನೆ. ಅವರು ಅಯ್ಯೋ karna ಸರ್ ಅಂತ ಗೊತ್ತಾಗೋಯ್ತಾ ಅಂತ ಮನಸ್ಸಲ್ಲೇ ಭಯ ಪಡ್ಕೊಂಡು ಎದ್ದೋಗ್ತಾರೆ ಅಲ್ಲಿಂದ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ರಿಯಲ್ ಅಪ್ಡೇಟ್ಸ್ ಬೇಕು ಅಂತ ಕಮೆಂಟ್ ಮಾಡಿ friends. Thank you for watching.